ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರು ಎಸ್ಟಿ ಪಾಟೀಲ್ ಅವರ ನೇತೃತ್ವದಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಪಟ್ಟಣದಲ್ಲಿ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪದಿಂದ ಪಿಎಲ್ಡಿ ಬ್ಯಾಂಕ್ ಆವರಣದವರೆಗೂ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಖಂಡಿಸಿ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿ ಆಕ್ರೋಶ ವ್ಯಕ್ತಪಡಿಸಿದರು. ವಾಲ್ಮೀಕಿ ಮಂಡಳಿಯ ದಲಿತರ ಹಣ ಕೋಟಿಗಟ್ಟಲೆ ಲೂಟಿ ಹೊಡೆದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಎಂದು ಘೋಷಣೆ ಕೂಗುತ್ತಾ ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ಕುರಿತು ಹಲವಾರು ಗಣ್ಯಮಾನ್ಯರು ಮಾತನಾಡಿದರು. ನಂತರ ಪಿಎಲ್ಡಿ ಬ್ಯಾಂಕ್ ಆವರಣದಲ್ಲಿ ಬಾದಾಮಿ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಮನವಿ ವಿಎಚ್ ಜಾಧವ್ ಶಿರಸ್ತೆದಾರರು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ತಾಲೂಕಾ ಅಧ್ಯಕ್ಷರು ನಾಗರಾಜ ಕಾಟ್ಶೆಟ್ಟಿ, ಶೇಖರ್ ಗೌಡ, ಎಸ್ ಪಾಟೀಲ್, ಇಷ್ಟಲಿಂಗ ನರೇಗಲ್, ಹಳ್ಳೂರು ವಕೀಲರು ಬೇಲೂರಪ್ಪ ವಡ್ಡರ್, ಗುಳೇದಗುಡ್ಡ ಭಾಗ್ಯಶ್ರೀ ಉದನೂರ್, ಗೌರಮ್ಮ ಭುವನೇಶ್ವರ್, ಬಾದಾಮಿ ಹಾಗೂ ಗುಳೇದಗುಡ್ಡ ಕಾರ್ಯಕರ್ತರು, ಮಹಿಳೆಯರು, ಯುವಕರು, ಬಾದಾಮಿ ಪೊಲೀಸ್ ಇಲಾಖೆ ಉಪಸ್ಥಿತರಿದ್ದರು. ವರದಿಗಾರ YH Walikar, RD news, Badami.
ಘೋರವಾದಂತ ಅನ್ಯಾಯ ಮಾಡಿರತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ ಬಂಧುಗಳು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಈ ಬಿಟ್ಟಿ ಭಾಗ್ಯ ಕೊಟ್ಟಾರಲ್ಲ, ಜನ ನಿಮ್ಗೆ ಬೆಂಬಲ ಕೊಡಬೇಕಾಗಿತ್ತು. ಬಿಟ್ಟಿ ಭಾಗ್ಯ ಇದ್ದಾಗೂ ಸಹಿತ ಜನರು ಭಾರತೀಯ ಜನತಾ ಪಕ್ಷಕ್ಕೆ 19 ಸೀಟ್ ಪಾರ್ಲಿಮೆಂಟ್ ತಂದಾರ ಅಂದ್ರ ತಾವು ಗಮನಿಸಬೇಕು, ಜನ ಸಂಪೂರ್ಣ ನಮಗೆ ತಿರುಗಿ ನಿಂತದತಕ್ಕಂಥ ಮಾತನ್ನ. ಯಾವುದೋ ನಾಲ್ಕು ಮಂದಿಗೆ ಬಿಟ್ಟಿ ಭಾಗ್ಯ ಅಂತ ಕೊಟ್ಟು
ಯಾವುದೇ ಆದಂತ ಅನುದಾನವನ್ನು ಕೊಟ್ಟಿಲ್ಲ. ಬದಾಮಿಯಲ್ಲಿ ನೀವು ನೋಡಬೇಕು, ಸಂಜೆ ಬನ್ನಿ, ಯಾವ ರೀತಿ ಐತಲ್ಲ ನಮ್ಮ ಬದಾಮಿಯಲ್ಲಿ ಕತ್ತಲು ಆಗಿದೆ ಆದಂಥದ್ದು. ಯಾಕಂದ್ರೆ ಈ ಕರೆಂಟ್ ಬಿಲ್ ಕೊಡ್ಲಿಕ್ಕೆ ಅವ್ರ ಕಡೆ ಸರ್ಕಾರದಲ್ಲಿ ಹಣವಿಲ್ಲ. ಅದೇ ರೀತಿ ಸರ್ಕಾರಕ್ಕೆ ಈ ಮೇಂಟೆನೆನ್ಸ್ ಮಾಡ್ತಕ್ಕಂಥವ್ರಿಗೆ ಸಹಿತ 5ರಿಂದ 6 ತಿಂಗಳಾಯ್ತು, ಯಾವುದೇ ರೀತಿಯಿಂದ ಅವರಿಗೆ ಬಿಲ್ ಕೊಡ್ಲಿಕ್ಕೆ ಅವರಲ್ಲಿ ಹಣವಿಲ್ಲ. ಈ ರೀತಿ ನಮ್ಮ ಬದಾಮಿಯಲ್ಲಿನೇ ಈ ರೀತಿ ಇದೆ. ಅದೇ ರೀತಿ ನಮ್ಮ ಇಡೀ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಇನ್ನು ಅತಿ ಹೆಚ್ಚಿನ ರೀತಿಯಿಂದ ಅನುದಾನವನ್ನು ಎಲ್ಲದರಲ್ಲೂ ಕಡಿತ ಮಾಡಿ ತಮಗೆ ಬೇಕಾದಂತ ಬಿಟ್ಟಿ ಭಾಗ್ಯಕ್ಕೆ ಹಾಕಿ.
ವೇದಿಕೆಯಲ್ಲಿ ಆಸೀನರಾದಂಥ ಜಿಲ್ಲಾಧ್ಯಕ್ಷರು ಒಳಗೊಂಡು ಎಲ್ಲ ಪದಾಧಿಕಾರಿಗಳು ಹಾಗೂ ಇಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ದಿನ ಪ್ರತಿಭಟನೆ ಮಾಡೋದು ಅಷ್ಟೇ ಅಲ್ಲ, ಕೇವಲ ಅವ್ರನ್ನ ಕಿತ್ತು ಒಗೆಯುತನ ಇದು ಪ್ರತಿಭಟನೆ ಮಾಡ್ಬೇಕಂತ ಹೇಳ್ತೀನಿ. ಯಾಕಂತಂದ್ರ ಮಹಿಳೆಯರು ನಾವು ಬಸ್ನ್ಯಾಗ ಜಾಗ ಇಲ್ದಕ್ಕ ವೆಹಿಕಲ್, ಸ್ವಂತ ವೆಹಿಕಲ್ ತಗೊಂಡ್ ಬರಾಕತ್ತೀವಿ. ಪರಿಸ್ಥಿತಿ ಹೆಂಗಿರ್ತೈತಂದ್ರ ನಾವು ಪ್ರತಿಭಟನೆ ಕೂಡ್ಕೊಂಡಾಗ ಮಹಿಳೆಯರು ಸೇರ್ಬೇಕಂದ್ರ ಸದ್ಯಕ್ಕೆ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತ ಒಂದು ಇದು ನಾವು ಎಲ್ಲಿ ಸೇರಕ್ಕಾಗವಲ್ದು. ಮಹಿಳೆಯರ ಕಡೆ ಹೋದ್ವಿ ಅಂದ್ರ, ಬಸ್ನಾಗ ಹೋದ್ರ ಮಹಿಳೆಯರ ಕೈ ಕೈ ಹಿಡಿದು ಓಡಾಡಕತ್ತಾರ. ಇವತ್ತಿನ ದಿನ ಅತ್ತೆ ಸೊಸೆ ಜಗಳ ಹಚ್ಚಿಡುವಂತ ಸರ್ಕಾರ ಇದು. ಅಂತ ಒಂದು ಪರಿಸ್ಥಿತಿ ಒಳಗ್ ಬಂದೈತಿ. ಮತ್ತ ಈ ವರ್ಷಕ್ಕ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಎಲ್ಲ ಬರೇ ಸುಳ್ಳು ಬುಟಾಳಿನಾರು ಇವ್ರು. ಕಾಂಗ್ರೆಸ್ನವರು ಬರೇ ಸುಳ್ಳು ಬುಟಾಳೆಗಳನ್ನ ಎಬ್ಬಿಸಿ ಎಬ್ಬಿಸಿ ಓಟ್ಗಳನ್ನ ತಗೊಂತಾರ. ಅದನ್ನ ಜನ ಎಚ್ಚರಿಸ್ಕೊಂಡು ಇನ್ನೊಂದ್ಸಲ ಎಲೆಕ್ಷನ್ ಬಂತಂದ್ರೆ, ಈಗ ಮುಂದೆ ZPTP ಬರ್ತಾರಲ್ಲ, ಅವಾಗ ಎಲೆಕ್ಷನ್ ಬಂದಾಗ ಮಾತ್ರ ಮತ್ತೊಮ್ಮೆ ಅವ್ರನ್ನ ಕೆಡವು ಮೂಲಕ ನೀವೆಲ್ಲರೂ ಒಂದಾಗಿ ಕೆಲಸ ಮಾಡಿದ್ರೆ ಮಾತ್ರ ಈ ಕಾಂಗ್ರೆಸ್ ಸರ್ಕಾರ ಕೆಟ್ಟು ಹೋಗುತ್ತಂತ ಹೇಳಿ ನಾ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮಹಿಳೆಯರು ತಮ್ಮ ತಮ್ಮ ಏನಿಲ್ಲ ಜೆಂಟ್ಸ್ ಬಂದಿದ್ದಾರಲ್ಲ.
ಭಾರತ್ ಮಾತಾ ಕಿ ಜೈ! ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಬದಾಮಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧದ ಈ ಪ್ರತಿಭಟನೆಯ ಮುಂಚೂಣಿಯಲ್ಲಿ ನಾಯಕತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು, ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಹಿಂದಿನ ಕೃಷ್ಣ ಕಾಡ ಅಧ್ಯಕ್ಷರಾದ BP Hallur sir ಅವರೇ, ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಮಂಡಳದ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ನಾಗರಾಜ್ ಕಾಚಟ್ಟಿ ಅವರೇ, ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಪ್ರಮುಖ ಪದಾಧಿಕಾರಿಗಳೇ, ಹಿರಿಯ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ತಮಗೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರ ಒಂದು ಜನಪೀಡಕ ಸರ್ಕಾರ ಅಂತೇಳಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತಕ್ಕಂಥ ಭಾವನೆಯನ್ನು ಹೇಳಿ ವ್ಯಕ್ತಪಡಿಸ್ತಾ ಇದೆ. ಇವತ್ತು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ ಕಳೆದ ವಿಧಾನಸಭಾ ಚುನಾವಣೆಯೊಳಗೆ ಪಂಚ ಗ್ಯಾರಂಟಿಯ ಹೆಸರಿನ ಮೇಲೆ ಜನರಿಗೆ ಮರುಳನ್ನ ಮಾಡಿ, ಮೋಸ ಮಾಡಿ ಮತವನ್ನು ಹಾಕಿಸಿಕೊಂಡು ಆಯ್ಕೆ ಆದರು. ಇವತ್ತು ತಾವು ಹೇಳಿರ್ತಕ್ಕಂಥ ಪಂಚ ಗ್ಯಾರಂಟಿ ಒಳಗೆ ಯಾವುದೇ ಒಂದು ಗ್ಯಾರಂಟಿಯನ್ನ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಅವರು ತಂದಿರತಕ್ಕಂಥದ್ದು ಶಕ್ತಿ ಯೋಜನೆ ಅಂತ ಹೇಳ್ತಾರೆ. ಶಕ್ತಿ ಯೋಜನೆ ಮುಖಾಂತರ ಬಸ್ಸನ್ನು ಓಡಿಸ್ತಾರೆ, ಆದ್ರೆ ಸರಿಯಾಗಿ ಬಸ್ ಇಲ್ಲ. ಮಹಿಳೆಯರಿಗೆ ಫ್ರೀ ಅಂತ ಹೇಳ್ತಾರೆ, ಓಡ್ತಕ್ಕಂಥ ಬಸ್ಸಿನ ಸಂಖ್ಯೆಯನ್ನು ಕಡಿಮೆ.